ಮತಾಂತರ ಮಾಫಿಯಾ, ರೋಗ ಗುಣಪಡಿಸುವ ಭರವಸೆ ನೀಡಿ ಲಕ್ಷಾಂತರ ಲೂಟಿ. ಮತಾಂತರ ಸಿಂಡಿಕೇಟ್ಗಳ ವ್ಯಾಪಕ ಜಾಲದ ಬಗ್ಗೆ ಇರಲಿ ಎಚ್ಚರ. ದೇಶದ ನಾನಾ ಭಾಗಗಳಲ್ಲಿ ಅತ್ಯಂತ ಸಂಘಟಿತ ರೀತಿಯಲ್ಲಿ ಧಾರ್ಮಿಕ ಮತಾಂತರ ಕೃತ್ಯಗಳು ನಡೆಯುತ್ತಿದ್ದು, ಅದರಲ್ಲೂ ಮಧ್ಯಪ್ರದೇಶದಲ್ಲಿ ನಡೆದ ಘಟನೆಯೊಂದು ಮತಾಂತರದ ಕಬಂಧಬಾಹು ಎಷ್ಟು ವಿಸ್ತಾರವಾಗಿದೆ ಎಂಬುದನ್ನು ಪ್ರತಿಬಿಂಬಿಸುತ್ತಿದೆ. ಹೆಣ್ಣು ಮಗುವೊಂದರ ಅನಾರೋಗ್ಯವನ್ನೇ ನೆಪ ಮಾಡಿಕೊಂಡ ಕ್ರಿಶ್ಚಿಯನ್ ಮಿಷನರಿಗಳು ಆಕೆಯ ತಂದೆ ತಾಯಿಗೆ ಆಮಿಷವೊಡ್ಡಿ ಇಡೀ ಕುಟುಂಬವನ್ನೇ ಮತಾಂತರ ನಡೆಸಲು ಯತ್ನಿಸಿದ ಘಟನೆ ಜಬಲ್ಪುರದಲ್ಲಿ ನಡೆದಿದೆ. ಪಂಜಾಬ್ ಮೂಲದ ವಿವಾದಾತ್ಮಕ ಕ್ರೈಸ್ತ ಪಾದ್ರಿ ಅಂಕುರ್ ನರುಲಾನ ಆಪ್ತರು ಅನಾರೋಗ್ಯ ಪೀಡಿತ ಬಾಲಕಿಯ ಹತಾಶ ಪೋಷಕರನ್ನ ಸಂಪರ್ಕಿಸಿ ಪವಾಡ ಸದೃಶ್ಯವಾಗಿ ಬಾಲಕಿಯ ಅನಾರೋಗ್ಯವನ್ನ ಗುಣಪಡಿಸುವ ಭರವಸೆ ನೀಡಿದ್ದಾರೆ. ಮತಾಂತರವಾಗಲು ಪ್ರೇರೇಪಿಸಿದ್ದಾರೆ. ಮಾತ್ರವಲ್ಲ, ಯೇಸುವಿನ ರಕ್ತ ಎಂದು ಹೇಳಿ ಯಾವುದೋ ಪದಾರ್ಥವನ್ನ ಸೇವಿಸುವಂತೆ ಮಾಡಿದ್ದಾರೆ. ಬಳಿಕ ಲಕ್ಷಾಂತರ ನಗದು ಮತ್ತು ಆಭರಣಗಳನ್ನು ಸುಲಿಗೆ ಮಾಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಜಬಲ್ಪುರ ಪೊಲೀಸರು 5 ಮಂದಿಯ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಇಂಥದ್ದೇ ಪ್ರಕರಣ ಈ ಹಿಂದೆ ಪಿಲಿಫಿಟ್, ದೇವಾಸ್ ಮತ್ತು ದೆಹಲಿಯಲ್ಲೂ ವರದಿಯಾಗಿದೆ. ನಂಬಿಕೆ ಮತ್ತು ರೋಗ ಗುಣಪಡಿಸುವ ಸೋಗಿನಲ್ಲಿ ದುರ್ಬಲರನ್ನ ಬೇಟೆಯಾಡುತ್ತಿರುವ ಮತಾಂತರ ಸಿಂಡಿಕೇಟ್ಗಳ ವ್ಯಾಪಕ ಜಾಲದ ಬಗ್ಗೆ ದೇಶಾದ್ಯಂತ ಕಳವಳವನ್ನ ಈ ಪ್ರಕರಣಗಳು ಮತ್ತೆ ಹುಟ್ಟುಹಾಕಿವೆ.